Hi friends, welcome back to my channel. ಇವತ್ತಿನ Recipe ಟೊಮೆಟೊ ಕಾಯಿ ಪಲ್ಯ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. ಟೊಮೆಟೊ ಕಾಯಿನ ಉದ್ದಂಗೆ ಕಟ್ ಮಾಡಿಟ್ಟೇನಿ. ಬಾಳ್ಗಿಗೆ ಕಟ್ ಮಾಡಿಟ್ಟಿದ್ದ ಟೊಮೆಟೊ ಕಾಯಿ ಹಾಕಿ ಫ್ರೈ ಮಾಡತ್ತೀನಿ. ಸ್ವಲ್ಪ ಫ್ರೈ ಮಾಡಿದಿಂದ ಎರಡು ಚಮಚ ಎಣ್ಣೆ ಹಾಕಿ ಫ್ರೈ ಮಾಡತ್ತೀನಿ. ಈ ರೀತಿ ಆಗೋವರೆಗೂ ಫ್ರೈ ಮಾಡಬೇಕು. ಬಾಳ್ಗಿಗೆ ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆ ಹಾಕಿ ಸಾಸ್ವೆ, ಕರಿಬೇವು, ಸಣ್ಣಂಗೆ ಕಟ್ ಮಾಡಿದ ಒಂದು ಈರುಳ್ಳಿ ಹಾಕಿ ಫ್ರೈ ಮಾಡತ್ತೀನಿ. ಫ್ರೈ ಮಾಡಿದಿಂದ ಒಂದು ಚಮಚ ಅರ್ಶಿಣ ಪುಡಿ, ಒಂದು ಚಮಚ ಜೀರಿಗೆ ಪೌಡರ್, ಒಂದು ಚಮಚ ಸಬ್ಜಿ ಮಸಾಲ, ಒಂದು ಚಮಚ ಹಸಿ ಖಾರ ಪೇಸ್ಟ್ ಹಾಕಿ ಮಿಕ್ಸ್ ಮಾಡತ್ತೀನಿ. ಫ್ರೈ ಮಾಡಿಟ್ಟಿದ್ದ ಟೊಮೆಟೊ ಕಾಯಿ ಹಾಕಿ ಮಿಕ್ಸ್ ಮಾಡಿ ಎರಡು ಚಮಚ ಗುರಳ್ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ಬೆಲ್ಲದ ಪೌಡರ್ ಹಾಕಿ ಮಿಕ್ಸ್ ಮಾಡತ್ತೀನಿ. ಎರಡು ಚಮಚ ಶೇಂಗಾ ಪುಡಿ ಹಾಕಿ ಮಿಕ್ಸ್ ಮಾಡಿ ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ ಲೋ ಫ್ಲೇಮ್ದಾಗ ಕುದ್ಸಾತೇನಿ. ರುಚಿಯಾದ ಟೊಮೆಟೊ ಕಾಯಿ ಪಲ್ಯ ರೆಡಿ. ಇದನ್ನು ಚಪಾತಿ ರೊಟ್ಟಿ ಜೊತೆಗೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.